ರಂಗಾಯಣ ನಿರ್ದೇಶಕರಾಗಿದ್ದ ಹಾಸ್ಯ ನಟ, ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ ಸೋಮವಾರ ಮಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ತೀವ್ರ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಎಂದು ಅವರ ಮಗ ಭರತ್ ತಾಳಿಕೋಟೆ ಮಾಹಿತಿ ನೀಡಿದ್ದಾರೆ. ಚಲನಚಿತ್ರಣಕ್ಕಾಗಿ ಮಂಗಳೂರಿನಲ್ಲಿದ್ದ ರಾಜು ತಾಳಿಕೋಟೆ ಅವರಿಗೆ ನಿನ್ನೆ ರಾತ್ರಿ ತೀವ್ರ ಹೃದಯಾಘಾತ ಆಗಿತ್ತು. ತಕ್ಷಣ ಅವರು ಮಂಗಳೂರಿನ ನಗರದ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಚಿಕಿತ್ಸೆ ಫಲಿಸದೆ ಇಂದು ಸಂಜೆ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ರಾಜು ತಾಳಿಕೋಟೆ ಅವರು ಮೂಲತಃ ವಿಜಯಪುರ ಜಿಲ್ಲೆಯ ತಾಳಿಕೋಟೆಯವರಾಗಿದ್ದರು. ಇತ್ತೀಚೆಗೆ ರಂಗಾಯಣ ಧಾರವಾಡದ ನಿರ್ದೇಶಕರು ಸಹ ಆಗಿದ್ದರು. ರಾಜು ತಾಳಿಕೋಟೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳು ತಾಲೂಕಿನ ತಾಳಿಕೋಟೆ ಎಂಬ ಗ್ರಾಮದಲ್ಲಿ ಜನ್ಮ ತಾಳ್ತಾರೆ. ರಾಜು ತಾಳಿಕೋಟೆ ಏಳನೇ ವಯಸ್ಸಿನಲ್ಲಿ ಅವರ ತಂದೆಯವರ ಮಾಲೀಕತ್ವದ ಖಾಸಗತೇಶ್ವರ ನಾಟಕ ಸಂಘ ತಾಳಿಕೋಟೆಯಲ್ಲಿ ಸತ್ಯ ಹರಿಶ್ಚಂದ್ರ ನಾಟಕದಲ್ಲಿ ಲೋಹಿತಾಶ್ವ, ರೇಣುಕ ಯಲ್ಲಮ್ಮ ನಾಟಕದಲ್ಲಿ ಬಾಲ ಪರಶುರಾಮ, ಬಾಲಚಂದ್ರ ನಾಟಕದಲ್ಲಿ ಬಾಲಚಂದ್ರನ ಪಾತ್ರಗಳನ್ನು ನಟನೆ ಮಾಡ್ತಾರೆ. ಅವರ ತಂದೆ ಪಾರ್ಶ್ವವಾಯು ಪೀಡಿತರಾದರೆ ತಾಯಿ ಸಹ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗ್ತಾರೆ. ಬದುಕಿಗಾಗಿ ಹೋಟೆಲ್ ಮಾಣಿಯಾಗಿ, ಲಾರಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾರೆ. ರಾಜು ತಾಳಿಕೋಟೆಯವರು ತಾಳಿಕಾರರ ನಾಟಕದಲ್ಲಿ ಸುಮಿತ್ರಾ ಪಾತ್ರದಲ್ಲಿ ಅಭಿನಯಿಸಿ ಜನಪ್ರೀತಿ ಗಳಿಸ್ತಾರೆ. ಅಂದಿನಿಂದ ಪಾತ್ರಗಳು ಯಶಸ್ಸು ತಂದುಕೊಡ್ತವೆ. ಸಾಳುಂಕಿಯವರ ಕಣ್ಣಿದ್ದರೂ ಬುದ್ಧಿ ಬೇಕು, ಹೂವಿನ ಅಂಗಡಿ, ದೇವರಿಗೆ ನೆನಪಿಲ್ಲ, ಭಾಗ್ಯ ಬಂತು ಬುದ್ಧಿ ಹೋಯಿತು, ಕಾಲು ಕೆದರಿದರೆ ಹೆಣ್ಣು ಸೇರಿದಂತೆ ಹಲವು ನಾಟಕಗಳಲ್ಲಿ ಅಭಿನಯ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಶ್ರೀ ಶರೀಫ ಶಿವಯೋಗಿ ವಿಜಯ ನಾಟ್ಯ ಸಂಘ ಯಂಕೆಂಚೆಯನ್ನು ಮೂರು ವರ್ಷಗಳ ಕಾಲ ನಡೆಸಲಾಯಿತು. ನಂತರ ಶ್ರೀ ಹುಚ್ಚೇಶ್ವರ ನಾಟಕ ಸಂಘ ಕಮಿತಗೆಯಲ್ಲಿ ಪತ್ನಿ ಪ್ರೇಮ ತಾಳಿಕೋಟೆ ಕಲಾವಿದೆ ಜೊತೆಗೂಡಿ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ರಂಗ ಸೇವೆ ಸಲ್ಲಿಸ್ತಾರೆ. ಈ ಕಂಪನಿಯಲ್ಲಿ ಹಸಿರು ಬಳೆ, ಸೈನಿಕ ಸಹೋದರಿ, ಗರಗದ ಮಡಿವಾಳೇಶ್ವರ ಮಹಾತ್ಮೆ, ಚಿತ್ರನಟ ದಿವಂಗತ ಸುಧೀರ್ ಜೊತೆ ಸಿಂಧೂರ ಲಕ್ಷ್ಮಣ, ಹಿರಿಯ ಕಲಾವಿದ ಉಮಾಶ್ರೀಯವರ ಜೊತೆ ಬಸ್ ಕಂಡಕ್ಟರ್, ಸೊಸೆ ಹಾಕಿದ ಸವಾಲು ಸೇರಿದಂತೆ ಹಲವಾರು ನಾಟಕಗಳಲ್ಲಿ ಕಲಾ ಸೇವೆ ಸಲ್ಲಿಸಿದ್ದಾರೆ.
ತಗೊಳ್ತೀರಿ ಊರಲ್ಲ ಯಾರು ಬೇಡ. ಅದೇ ನಮಗೂ ಹೊಸದಲ್ಲ, ನಮ್ಮ ಅಪ್ಪಗಾರ ಹೊಸದಲ್ಲ. ಭಯಂಕರವಾದ ನಮ್ಮ ನೈನ್ಟೀನ್ ಫೋರ್ಟಿ ಮಾಡಲ್ಲ. ಹೋಲ್ ಬಿಡ್ರಿ, ಯಾರ ಬಗ್ಗೆ ನೀವು?
ಯಾರು ನಾವ?
ಹ್ಞೂ, ನೀವ.
ನಾವು ನಾವ.
ಹಾ, ನೀವು ನೀವನ?
ಹೌದು, ನಾವು ನಾವು. ಮತ್ ನೀವ್ ಯಾರು?
ಯಾರು ನಾವ?
ನೀವ.
ನಾವು ನಾವ.
ನೀವು ನೀವ.
ಹ್ಞೂ, ನಾವು ನಾವ, ನೀವು ನೀವ, ಇವ್ರು ಇವ್ರ, ಅವ್ರ ಅವ್ರ. ಹೋಲ್ ಬಿಡ್ರಿ ಬಾಯ್, ನೀವು ನಾಲ್ಕು ಮಂದಿ ಇದ್ರಿ, ನಿಂದ್ರಿಸಿ ಎಲ್ಲ ಓಸಿ ಹೋಗೋದು ವಿಚಾರ ಓಡಾಡಿದಂತೀರಿ.
ಏನ ಒದಿಸ್ಕೊಳ್ಳುವ?
ಅವ ಹಾಕಿದ.
ಓಹೋ, ನನ್ ಮದಿ ವಿಷಯ ಕೇಳ್ದೇನ?
ಯಾಕೆ ಕೇಳಬಾರ್ದು? ಯಾಕೆ ಕೇಳಬಾರ್ದು? ಗಂಡ ಹೆಣ್ಣಿಗೆ ಡೈರೆಕ್ಟ್ ಕೇಳ್ಬೋದು, ಹೆಣ್ಣು ಗಂಡಿಗೆ ಡೈರೆಕ್ಟ್ ಕೇಳ್ಬೋದು. ಮತ್ತೊಬ್ಬರು ರೆಕಮೆಂಡೇಶನ್ ಮಾಡಿ ಎಲ್ಲರಿಗೆ ಹಾಳು ಮಾಡಿದ್ರೆ ಏನೈತಿ ಲಾಭ? ಬೇಕಾದ್ರೆ ಈ ಸದ್ಯ ನೀ ನಾನು ಕೇಳಿ ನೋಡಲೆ. ಬೇಡ, ಟ್ರಯಲ್ ಮಾಡಿ ಹೋಗ್ಲತ್ತಾಗ ಎಷ್ಟು ಸಟ್ ಪಟ್ಟು ಉತ್ತರ ಕೊಡ್ತು ನೋಡಲ್ಲ.
ಆಹಾ, ಇದು ಇದು ಮದುವೆಯಾಗ ಮಾರೇನ?
ಮಾರೆಲ್ಲಿದು two thousand twenty one fresh ಮುಸುಡಿನ ಅವನಿಗೆ.
ಅದ ಮುಸುಡಿ.
ಏ, ಹಂಗೆಲ್ಲ ಈ ಮುಸುಡಿ ಬಗ್ಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಒಂದಾನೊಂದು ಕಾಲದೊಳಗೆ ಭಾರಿ ಭಯಂಕರವಾಗಿತ್ತು ನಮ್ಮ ಫಿಗರ್ ಅಂಡ್ ಡೊಗರ. ಸುಡುಗಾಡು ಹೆಣ್ಣಿನ ಮುಂದೆ ತಲೆ ಹಚ್ಕೊಂಡು ಎಲ್ಲಿ ಬೇಕಾದ್ರೆ ಅಡ್ಡಾಡಿ, ಎಕಡೆ ಬೇಕಾದ್ರೆ ಒದ್ದಾಡಿ, ಅಲ್ಲೆಡ್ತೇನೆ ಇಲ್ಲೆಡ್ತೇನೆ, ಬಾಯ ಅಂತ ಹೆಣ ಬಾತಂಗ ಬಾದಿ ನೋಡಿ ನಾನು.
ಹೆಣ್ಣಿನ ಗುಮ್ಮಿಡ್ದ ಈ ನಮ್ನಿ ಹದಗೆಟ್ಟಿ ನೀನು.
ತಗೊಳಕತ್ತು ಮತ್ತೇನೋ ಜಾತ್ರೆ ಫರ್ಕ್ ಮಾಡಂಗ್ ಕಾಣ್ಬೇಕು.
ನೀನಿ ನಮ್ನಿ ಹದಗೆಡ್ಬೇಕಾದ್ರೆ ಹೆಣ್ಣ.